ಆಹಾರ ಆರೋಗ್ಯ ಈ ವಿಶೇಷ ಸಂಚಿಕೆಗೆ ಎಲ್ರಿಗೂ ಸ್ವಾಗತ. ಈ ಹಿಂದೆ ಸಾಕಷ್ಟು ವಿಚಾರಗಳನ್ನ ಆಹಾರ ಮತ್ತು ಆರೋಗ್ಯದ ಕುರಿತಾಗಿ ಚರ್ಚಿಸಿದ್ದೇವೆ. ಇಂದು ನಿಮ್ಮೊಂದಿಗೆ ನಾನು ನಿರೂಪಕ ಮತ್ತು ಉಪನ್ಯಾಸಕ ಅಕ್ಷಯ್ ಹೆಗಡೆ ಮೊಳಹಳ್ಳಿ. ಇಂದು ಆಹಾರ ಮತ್ತು ಆರೋಗ್ಯದ ಕುರಿತಾಗಿ ಮಾತಾಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಅಂದು ಉಪನ್ಯಾಸಕರಾಗಿ ಸಮಾಜದ ಉನ್ನತೋನ್ನತ ಸ್ಥಾನಗಳಿಗೆ ಅದೆಷ್ಟೋ ವಿದ್ಯಾರ್ಥಿಗಳು ತಲುಪಲಿಕ್ಕೆ ಕಾರಣರಾದವರು. ಈ ಹಿಂದಿನ ಅನೇಕ ಮಾಜಿ ಸಚಿವರುಗಳು ಕೂಡ ಇವರ ವಿದ್ಯಾರ್ಥಿಗಳೇ ಇದ್ದಾರೆ, ಧಾರ್ಮಿಕ ಮುಖಂಡರಿದ್ದಾರೆ, ಸಾಂಸ್ಕೃತಿಕ ಚಿಂತಕರಿದ್ದಾರೆ. ಅವರೆಲ್ಲ ಕೂಡ, ಅವರ ವಿದ್ಯಾರ್ಥಿಗಳು ಕೂಡ ಇವತ್ತಿಗೂ ಕೂಡ ನೆನಪಿಸಿಕೊಳ್ತಾರೆ, ನಾನಿವತ್ತು ಈ ಸ್ಥಾನವನ್ನ ತಲುಪಿದ್ದು ತನ್ನ ಗುರುಗಳಿಂದ ಅಂತ ಹೇಳಿ. ಈ ಅನೇಕ ವಿದೇಶಿ ಲೇಖನಗಳನ್ನು ಸೇರಿದ ಹಾಗೆ ಸಾಕಷ್ಟು ಓದಿನ ಜೊತೆಗೆ ತನ್ನ ಸಂಶೋಧನೆಯ ಮೂಲಕ ಈ ಭಾಗದಲ್ಲಿ ಮನೆ ಮಾತಾಗಿರುವ ಮತ್ತು ಆಹಾರ ಮತ್ತು ಆರೋಗ್ಯದ ವಿಚಾರಗಳು ಬಂದಾಗ ಒಬ್ಬ ವೈದ್ಯರಂತೆ ಸಲಹೆ ನೀಡಬಲ್ಲ ನಮ್ಮೊಂದೇ ಒಬ್ಬ ಹಿರಿಯ ಸಂಶೋಧಕರಾಗಿರುವಂತ doctor GH. Prabhakara Shetty ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು ನಾವೀಗ ತೆಂಗಿನೆಣ್ಣೆಯ ಕುರಿತಾಗಿ ಬೇರೆ ಬೇರೆಯವರು, ಡಾಕ್ಟರ್ಸ್ಗಳು ಬೇರೆ ಬೇರೆಯವರು ಹೇಳಿದ್ದನ್ನೆಲ್ಲ ಕೇಳಿದ್ದೇವೆ. ತೆಂಗಿನೆಣ್ಣೆಯ ಉಪಯೋಗಗಳೇನು, ಅದು ಯಾವ ರೀತಿ ಔಷಧದ ರೂಪದಲ್ಲಿ ಕೆಲಸ ಮಾಡ್ತದೆ ಅಂತ. ಅದಕ್ಕಿಂತ ತೀರ ಭಿನ್ನವಾದ ಒಂದಷ್ಟು ವಿಚಾರಗಳನ್ನ doctor GH. Prabhakara Shetty ಅವರಿಂದ ಇದೀಗ ಕೇಳುವ ಬನ್ನಿ.
ಸರಿ, ತೆಂಗಿನ ಎಣ್ಣೆ ಸುಮಾರು 4000 ವರ್ಷಗಳಿಂದ ನಾವು ಉಪಯೋಗಿಸ್ತಾ ಬಂದಿದ್ದೇವೆ. ಅಡುಗೆಯಲ್ಲಿ, ಮುಖ್ಯವಾಗಿ ಅಡುಗೆಯಲ್ಲಿ ನಾವು ಉಪಯೋಗಿಸ್ತಾ ಬಂದಿದ್ದೇವೆ. ಸೌಂದರ್ಯವರ್ಧಕ ವಸ್ತುಗಳ ತಯಾರಿಕೆಯಲ್ಲಿಯೂ ಕೂಡ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೇವೆ. ಸಾಬೂನಿನ ತಯಾರಿಕೆಯಲ್ಲಿಯೂ ಕೂಡ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಔಷಧದಲ್ಲಿ, ಅದು ಆಯುರ್ವೇದ ಔಷಧದಲ್ಲಿ ಇದನ್ನು ತೆಂಗಿನ ಎಣ್ಣೆಯನ್ನು ಔಷಧ ಅಂತಲೇ ಅವರು ಪರಿಗಣಿಸಿದ್ದಾರೆ. ಇದು ನಾವು ಮಾತ್ರ ಅಲ್ಲ, ಭಾರತ ಮಾತ್ರ ಅಲ್ಲ, ಅಮೇರಿಕದವರು ಕೂಡ ಆಲೋಚನೆ ಮಾಡಿ, ಅಡಿಗೆಯವರು ಯಾವಾಗಲೂ ಉಪಯೋಗಿಸ್ತಾರೆ ತೆಂಗಿನ ಎಣ್ಣೆಯನ್ನು. ಚೀನಾದಲ್ಲಿ, ಯುರೋಪಿನಲ್ಲಿ, ಮಲೇಷ್ಯಾದಲ್ಲಿ, ಶ್ರೀಲಂಕಾದಲ್ಲಿ, ಇಂಡೋನೇಷ್ಯಾದಲ್ಲಿ, ಫಿಲಿಪೈನ್ಸಿನಲ್ಲಿ, ಜಮೈಕಾದಲ್ಲಿ, ಇಲ್ಲಿ ಎಲ್ಲ ಅಡುಗೆಯಲ್ಲಿ ಉಪಯೋಗಿಸ್ತಿದ್ದಾರೆ. ಇದನ್ನು ಔಷಧವಾಗಿಯೂ ಕೂಡ ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿದರೆ, ತೆಂಗಿನ ಎಣ್ಣೆ ನೋಡಿ ಕಲ್ಪವೃಕ್ಷ ಅಂತ ಹೇಳ್ತಾರೆ ನೋಡಿ. ಕಲ್ಪವೃಕ್ಷ ಅಂದರೆ ತೆಂಗಿನ ಮರದಲ್ಲಿ ಯಾವ ವಸ್ತುವನ್ನು ಬಿಸಾಡಲಿಕ್ಕಿಲ್ಲಂತೆ, ಪ್ರತಿಯೊಂದು ಪ್ರಯೋಜನಕ್ಕೆ ಬರುವಂತಹದ್ದೇ.
ಈ ತೆಂಗಿನ ಎಣ್ಣೆ ನಿಜವಾಗಿ ಇದೊಂದು ಆರೋಗ್ಯಕರವಾದಂತಹ ಒಂದು ಕೊಬ್ಬು. ಇದು ಕೊಬ್ಬು, ಫ್ಯಾಟ್. ಫ್ಯಾಟ್ ಅಂದ ಕೂಡಲೇ ಇದು ಕೆಟ್ಟದ್ದು ಅಂತ ಭಾವನೆ ಬರ್ತದೆ. ಆದರೆ ಇದು ಫ್ಯಾಟಿನಲ್ಲಿ ಎರಡು ಭಾಗ, ಎರಡು ಇದೆ. ಒಂದು ಸ್ಯಾಚುರೇಟೆಡ್ ಫ್ಯಾಟ್, ಇನ್ನೊಂದು ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂತ. ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳಿದರೆ ಅದು ದೇಹಕ್ಕೆ ಒಳ್ಳೆಯದು. ಇದು ಅನ್ಸ್ಯಾಚುರೇಟೆಡ್ ಅಲ್ಲ, ಆದರೆ ಇದು ಒಳ್ಳೆಯದು. ಇದು 25 ಡಿಗ್ರಿ ಸೆಂಟಿಗ್ರೇಡಿನಲ್ಲಿ ಅದು ತುಪ್ಪದಂತೆ ಇರ್ತದೆ. 25 ಡಿಗ್ರಿ ಸೆಂಟಿಗ್ರೇಡ್ ಅಂತ ಹೆಚ್ಚಾದರೆ ಅದು ಒಂದು ದ್ರವದ ಹಾಗೆ ಇರ್ತದೆ ಅದರ ಗುಣ. ಇದರಲ್ಲಿ ಲಾರಿಕ್ ಆಸಿಡ್ ಅಂತ ಆರ್ಗ್ಯಾನಿಕ್ ಆಸಿಡ್ ಇದೆ. ಈ ಲಾರಿಕ್ ಆಸಿಡ್ ಇರುವುದರಿಂದ ಈ ಕೆಟ್ಟ ಬ್ಯಾಕ್ಟೀರಿಯಾವನ್ನು ಅದು ನಾಶ ಮಾಡ್ತದೆ. ನೀವು ತೆಂಗಿನೆಣ್ಣೆಯನ್ನು ಸೇವಿಸಿದರೆ ಆ ಕೆಟ್ಟ ಬ್ಯಾಕ್ಟೀರಿಯಾ ದೇಹದ ಒಳಗೆ ಎಲ್ಲಿಯಾದರೂ ಪ್ರವೇಶ ಮಾಡಿದ್ದಿದ್ರೆ ಅದನ್ನು ನಾಶ ಮಾಡಲಿಕ್ಕೆ ಇದು ಲಾರಿಕ್ ಆಸಿಡ್ ಬಹಳ ಒಳ್ಳೆಯದು. ಕೆಲವರು ನೋಡಿ ಆಹಾರದಲ್ಲಿ ಅಲ್ಲದೆ ಹೀಗೆ ಒಂದೆರಡು ಚಮಚ ನೀರು ತೆಂಗಿನೆಣ್ಣೆ ಕುಡಿಯುವವರು ಇದ್ದಾರೆ ಔಷಧಕ್ಕಾಗಿ. ಅದು ಲಾರಿಕ್ ಆಸಿಡ್. ಈ ತೆಂಗಿನ ಎಣ್ಣೆ ಯನ್ನು ಮೈಗೆ ಉಜ್ಕೊಳ್ತಾರೆ. ನಾವು ದೀಪಾವಳಿಗೆ ಸಮಯಕ್ಕೆ ಮಾತ್ರ ಮೈಗೆ ಉಜ್ಕೊಳ್ಳುವಂಥದ್ದು ಹಿರಿಯರು ಹೇಳ್ತಾರೆ. ನಿಜವಾಗಿ ಅದು ಎಷ್ಟು ಆರೋಗ್ಯದಾಯಕ ಅಂತೇಳಿ ಈಗ ಒಬ್ಬರಿಗೂ ಸಹ ಗೊತ್ತಿಲ್ಲ. ನಾವು ಆ ಪ್ರಾಕ್ಟೀಸನ್ನು ಮಾಡ್ತಾ ಇಲ್ಲ. ಈಗ ಪ್ರತಿದಿನ ಮಾಡ್ತಾ ಇರುವವರು ಅಂತ ಹೇಳಿದರೆ ಕೇರಳದವರು ಮಾತ್ರ. ಕೇರಳದಲ್ಲಿ ಪ್ರತಿ ಹೆಂಗಸು ಪ್ರತಿದಿನ ತಲೆಯವರೆಗೆ ಎಣ್ಣೆಯನ್ನು ಹಾಕಿಕೊಂಡೇ ಸ್ನಾನ ಮಾಡುವಂಥದ್ದು. ಅದರಿಂದಾಗಿ ಅವರ ಮೈಕಾಂತಿ ನಮ್ಮ ಮೈಗಿಂತ ಬೆಟರ್. ಅವರು ಸ್ವಲ್ಪ ಕಪ್ಪಾಗಿ ಕೆಲವರು ಹೆಚ್ಚಿನವರು ಕಾಣಬಹುದು, ಆದರೆ ಮೈಯ ಕಾಂತಿ ಉಂಟಲ್ಲ, ಚರ್ಮದ ಹೊಳಪು, ಚರ್ಮ ದೇಹಕ್ಕೆ ಕೊಡುವಂಥ ರಕ್ಷಣೆ ಅದು ಬಹಳ ಉತ್ಕೃಷ್ಟವಾದದ್ದು. ಮೈಕಾಂತಿಗೂ ಅದು ದೇಹದ ರಕ್ಷಣೆಗೂ ಸಹ ಅದು ಬೇಕು. ಕೂದಲು ಸಮೃದ್ಧವಾಗಿ ಬೆಳೆಯಲಿಕ್ಕೆ ಕೂಡ ತೆಂಗಿನೆಣ್ಣೆಯೇ ಬೇಕು. ಈ ತೆಂಗಿನ ಎಣ್ಣೆಯನ್ನು ತಲೆಗೆ ಹಾಕಿ ನೋಡಿ, ಕೆಲವು ತಲೆಗೆ ಹಾಕಿ ಹೀಗೆ ತಟ್ಟಿ ಮಸಾಜ್ ಮಾಡ್ತಾರೆ, ನೀವು ನೋಡಿರ್ಬೋದು. ಈ ಮಸಾಜ್ ಮಾಡಿದ್ರಿಂದ ಏನಾಗ್ತದೆ ಅಂತ ಹೇಳಿದರೆ ಅದು ಇಡೀ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ, ಎಲ್ಲ ಕಡೆ ಆ್ಯಕ್ಟಿವ್ ಆಗ್ತದೆ, ಆ್ಯಕ್ಟಿವೇಟ್ ಮಾಡ್ತದೆ. ಅದು ಬ್ಲಡ್ ಸರ್ಕ್ಯುಲೇಷನ್ನು ಅಲ್ಲಿ ಹೆಚ್ಚಾಗ್ತದೆ. ನಿಮ್ಮ ಡೆಂಡ್ರಫ್ ಅನ್ನೋದೇ ಅಲ್ಲಿ ಕಾಣೋದೇ ಇಲ್ಲ, ಡೆಂಡ್ರಫೇ ಬರೋದಿಲ್ಲ ಅಲ್ಲಿ. ಕೂದಲೊಟ್ಟು ಸಮೃದ್ಧವಾಗಿ ಕೂದಲು ಬೆಳೀತದೆ. ಇನ್ನು ಮೆದುಳಿನ ಒಳಗೆ ಮೆದುಳಿನ ಸೆಲ್ಸ್ ಇದೆ, ಕೋಶಗಳು ಕೀಟೋನ್ ಎನ್ನುವಂಥ ಒಂದು ಎನರ್ಜಿ ಶಕ್ತಿಯನ್ನು ಉತ್ಪತ್ತಿ ಮಾಡ್ತದೆ ಅದು. ಇದರಿಂದಾಗಿ ಏನಾಗ್ತದೆ ಅಂದರೆ ಕೆಲವು ಮನುಷ್ಯನಿಗೆ ಪ್ರಾಯ ಬಂದಂತೆ ಅವನಿಗೆ ಮರೆಗುಳಿತನ ಹೆಚ್ಚಾಗ್ತದೆ, ಅದನ್ನು ನಿವಾರಣೆ ಮಾಡ್ತದೆ ಅದು. ನೋಡಿ ಅದು ಎಷ್ಟು ಉಪಯೋಗ ಆಗ್ತದೆ ಅಂತ ಆಲೋಚನೆ ಮಾಡಿ ನೀವು. ಈಗ ಮೈಗ್ರೇನ್ ಇದ್ದರೆ ಮೈಗ್ರೇನ್ ಕಡಿಮೆ ಮಾಡ್ತದೆ, ತಲೆನೋವನ್ನು ಕೂಡ ಅದು ಕಡಿಮೆ ಮಾಡ್ತದೆ ತೆಂಗಿನ ಎಣ್ಣೆ. ಇನ್ನು ನಿಮ್ಮ ಸಂದು ನೋವು ಅಂತ ಹೇಳ್ತಾರೆ, ಗಂಟು ನೋವು ಅಂತ ಹೇಳ್ತಾರೆ, ಅಲ್ಲಿ ಅಪ್ಲೈ ಮಾಡಿ, ಅಲ್ಲಿ ಅದು ಗುಣ ಆಗ್ತದೆ. ಮೈಕೈ ನೋವು ಇದ್ದರೆ ಅದು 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 ಗುಣ ಆಗ್ತದೆ. ವಾಂತಿಗೆ ಸಹ ಅದನ್ನು, ವಾಂತಿ ಬಂದರೂ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಈಗ ಹಲ್ಲು ನೋವಿಗೂ ಕೂಡ ತೆಂಗಿನ ಎಣ್ಣೆ ಬಹಳ ಒಳ್ಳೆಯದು ಅಂತ doctor ಹೇಳ್ತಾ ಇದ್ದಾರೆ. ಉತ್ತಮ ಡೈಜೆಷನ್ ಆಗಬೇಕಾದರೂ ಅದಕ್ಕೂ ಸಹ ತೆಂಗಿನ ಎಣ್ಣೆ ಬೇಕು. ಅಂದರೆ ತೆಂಗಿನ ಎಣ್ಣೆ ಅಂತ ಹೇಳುವುದು ನಮ್ಮ ಸಮಗ್ರ ದೇಹದ ತ್ವಚೆ, ಮುಖದ ಕಾಂತಿ ಹೆಚ್ಚು ಮಾಡಲಿಕ್ಕಾಗಲಿ, ಇನ್ನು ಮುಖದಲ್ಲಿರುವಂತಹ ಕಲೆ, ಕೆಲವು ಸ್ಟೇನ್ಸ್ ಬರ್ತದೆ ಮುಖಕ್ಕೆ, ಅಡ್ವರ್ಟೈಸ್ಮೆಂಟ್ ಬರ್ತದೆ, ಲೋಷನ್ ಹಾಕಿ, ಇದನ್ನು ಹಾಕಿ, ಅದು ಹಾಕಿ, ಅದನ್ನು ತೆಗೆಯುವುದಿಲ್ಲ, ಚರ್ಮವನ್ನೇ ತೆಗಿತದೆ ಅದು. ಅದರ ಬದಲು ತೆಂಗಿನೆಣ್ಣೆ ಹಾಕಿದರೆ ನಿಮ್ಮ ಮುಖದ ಕಾಂತಿ ಹೆಚ್ಚಾಗ್ತದೆ, ಅದರ ಕಲೆಯನ್ನು ಕೂಡ ಅದು ತೆಗೆದು ಹಾಕ್ತದೆ. ಇನ್ನು ಈ ತೆಂಗಿನ ಎಣ್ಣೆ ಒಂದು 2 ಚಮಚ ಬೆಳಿಗ್ಗೆ ಎದ್ದ ಕೂಡಲೇ ಬಾಯಲ್ಲಿ ಹಾಕಿ ಮುಕ್ಕಳಿಸ್ಬೇಕು. ಅದೇನು ಹೀಗೆ ಹೀಗೆ ಮಾಡಬೇಕು, ಗುಜು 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 ಮಾಡ್ತಾರಲ್ಲ, ಹೀಗೆ ಮಾಡಿ ನೀವೊಂದು 10-15 ನಿಮಿಷ ನೀವು ಅದನ್ನು ಡೈಲಿ ಮಾಡಿದರೆ ನಿಮಗೆ ಸಿಗುವಂಥ ಒಂದು ಫ್ರೆಶ್ನೆಸ್, ಅದು ನೀವು ಅಭ್ಯಾಸ ಮಾಡಿ ನೋಡಿ. ಯಾಕಂದರೆ ನಾನು ಮಾಡ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೇನೆ ನಿಮಗೆ. ನೋಡಿ, ಎಷ್ಟೋ ಜನರು ನನಗೆ ಕೇಳಿದರು, ಸರ್ ಹಲ್ಲು ನಿಮ್ಮದು ಸೆಟ್ಟಾ ಅಥವಾ ಇದಾ ಅಂತ ಕೇಳಿದರು ನನಗೆ. ನಿಜವಾಗಿ ನನಗೆ ಹಲ್ಲು ಸೆಟ್ಟೇ ಅಲ್ಲ, ನನ್ನದೇ ಹಲ್ಲು, ನನ್ನದು ದೇವರು ಕೊಟ್ಟ ಹಲ್ಲು ಅದೇ ಅದೇ ಇದೆ. ಯಾಕಂತ ಹೇಳಿದರೆ ಆ ಗುಜು ಗುಜು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮದು ಒಸಡು ಗಟ್ಟಿ ಆಗ್ತದೆ. ಹೆಚ್ಚಿನವರಿಗೆ ಪ್ರಾಬ್ಲಮ್ ನೋಡಿ, ಗಮ್ ಪ್ರಾಬ್ಲಮ್ ಇರ್ತದೆ, ಅಲ್ಲಿ ಪಸ್ ಆಗೋದು, ಇದಾಗೋದು, ಇದೆಲ್ಲ ಆಗ್ತದೆ. ಬ್ಯಾಕ್ಟೀರಿಯಾಗಳಿದ್ದಾವೆ ಅಲ್ಲಿ, ಅವರ ಕೆಲವರ ಹತ್ರ ಹೋಗಲಿಕ್ಕೆ ಆಗೋದಿಲ್ಲ, ಮಾತಾಡಲಿಕ್ಕೆ ಆಗೋದಿಲ್ಲ. ಇದು ಯಾಕಂತ ಹೇಳಿದರೆ ಅಲ್ಲಿ ಬ್ಯಾಕ್ಟೀರಿಯಾದ ವಾಸಸ್ಥಾನ ಆಗಿದೆ. ಹೀಗೆ ಮಾಡುವುದರಿಂದ ಅಲ್ಲಿರುವ ಬ್ಯಾಕ್ಟೀರಿಯಾ ಎಲ್ಲ ನಾಶ ಆಗಿ ಗಮ್ಮು ಗಟ್ಟಿಯಾಗ್ತದೆ, ಹಲ್ಲು ಕೂಡ ಗಟ್ಟಿಯಾಗ್ತದೆ. ಇದಕ್ಕೆ ಹೇಳೋದು ಆಯಿಲ್ ಪುಲ್ಲಿಂಗ್ ಅಂತ ಹೇಳ್ತಾರೆ. ಇದು ನೀವು ನೋಡ್ಬೋದು ಅದನ್ನು, ಆಯಿಲ್ ಪುಲ್ಲಿಂಗ್ ಅಂದರೆ ಏನು ಅಂತ. ಈಗ ಇದನ್ನೆಲ್ಲ ಎಷ್ಟೋ ವರ್ಷದಿಂದ ಬಂದಿದೆ. ನಾನಿದನ್ನು PUCಗೆ ಹೋಗುವಾಗಲೇ ನಾನು ಇದನ್ನು ನೋಡಿದೆ. ಆಲೋಚನೆ ಮಾಡಿ, ಎಷ್ಟು ವರ್ಷದ ಹಿಂದೆ ಅಂತ ನೀವು ಒಂದು ಆಲೋಚನೆ ಮಾಡಿ. ಸಾಧಾರಣ 1960ರ ಸುಮಾರಕ್ಕೆ ನಾನು ಇದನ್ನು, ನನಗೆ ಆಯಿಲ್ ಪುಲ್ಲಿಂಗ್ ಅಂದರೆ ಏನು ಅಂತ ಉಂಟು. ಅದೊಂದು ಸಣ್ಣದೊಂದು ಪುಸ್ತಕ, ಟಿಪ್ಪಣಿ ಬುಕ್ ಸಹ ನನ್ನ ಹತ್ರ ಉಂಟು, ಒಂದು ಇಷ್ಟೇ ದೊಡ್ಡದೊಂದು ಬುಕ್ ಇದೆ, ಅದು ಇನ್ನೂ ನನ್ನ ಹತ್ರ ಉಂಟು, ಇನ್ನೂ ಉಂಟು ನನ್ನ ಹತ್ರ. ಅದಕ್ಕೆ ಆಯಿಲ್ ಪುಲ್ಲಿಂಗ್ ಹೇಳ್ತಾರೆ. ಅಥವಾ ಇದು ಓರಲ್ ಹೆಲ್ತ್, ಬಾಯಿಯ ಹೆಲ್ತ್ನಷ್ಟು ಒಳ್ಳೆಯದು ಯಾವುದೂ ಅಲ್ಲ. ನೋಡಿ, ನೀವು ಯಾವುದೇ ತಿನ್ನಬೇಕಾದ್ರೂ ಬಾಯಿಂದಲೇ ತಿನ್ನಬೇಕು, ಬಾಯಿಯಿಂದಲೇ ಅದು ಒಳಗೆ ಹೋಗುವಂಥದ್ದು. ನೀವು ಬಾಯಿಯೇ ಸರಿ ಇಲ್ಲದಿದ್ದರೆ ನೀವು ಎಷ್ಟು ಒಳ್ಳೆಯ ಆಹಾರ ತಿಂದರೂ ಅದು ಕೊಳಕನ್ನು ಹೊತ್ತುಕೊಂಡು ಒಳಗೆ ಹೋಗ್ತದೆ.
ಆದ್ದರಿಂದ ನೋಡಿ, ತೆಂಗಿನ ಎಣ್ಣೆ ಈ ಆಯಿಲ್ ಪುಲ್ಲಿಂಗಿನಿಂದ ಅದು ಖಂಡಿತವಾಗಿ ಹೋಗ್ತದೆ. ಆದ್ದರಿಂದ ನನ್ನ ದೃಷ್ಟಿಯಲ್ಲಿ ತೆಂಗಿನ ಎಣ್ಣೆ ಅನ್ನುವಂಥದ್ದು ಅಷ್ಟು ಒಳ್ಳೆಯದು. ಇನ್ನು ಒಂದು ಸೂಕ್ಷ್ಮವಾದ ವಿಷಯ ಅಂತ ಹೇಳಿದರೆ, ನಾನು ಇತ್ತೀಚೆಗೆ ತಿಳಿದ ಪ್ರಕಾರ ಈ ಕೋಕೋನಟ್ ಮಿಲ್ಕ್ ಅಂತ ಇದೆ ನೋಡಿ, ತೆಂಗಿನಕಾಯಿಯಲ್ಲಿ ಅದು ತೆಂಗಿನಕಾಯಿ ಹಾಲು ತೆಗಿತಾರಲ್ಲ, ಆ ಹಾಲು ತಾಯಿಯ ಮೊಲೆ ಹಾಲಿನಷ್ಟು ಶ್ರೇಷ್ಠ, ಅಷ್ಟು ಒಂದು ಸತ್ವ ಉಂಟು ಅಂತ ಕೂಡ ಹೇಳ್ತಾರೆ.
ಆದರೆ ಇತ್ತೀಚಿನ ದಿನಗಳಲ್ಲಿ ತೆಂಗಿನಕಾಯಿಯ ಪ್ರಮಾಣ ಕಡಿಮೆ ಆಗ್ತಾ ಇದೆ ಅನ್ನೋದನ್ನು ನಾವು ಕೇಳ್ತಾ ಇದ್ದೇವೆ. ಹಾಗೆ ಇನ್ನೊಂದು ಕಡೆಯಲ್ಲಿ ಈ ತೆಂಗಿನೆಣ್ಣೆ ಬರ್ತಾ ಇದೆಯಲ್ಲ, ಅದೇ ಏನು coconut oil coconut oil ಅನ್ನುವ ಜಾಹೀರಾತು ನೋಡ್ತೇವೆ, ಅದು ನಿಜವಾಗಿ coconut oil ಹೌದಾ ಅನ್ನೋದು ಪ್ರಶ್ನೆ.
ಓ ಹೌದು, ಸರಿ ಸರಿ ಸರಿ. ನೋಡಿ, ತೆಂಗಿನಕಾಯಿ ಪ್ರಮಾಣ ಖಂಡಿತ ಕಡಿಮೆ ಆದದ್ದು ಹೌದು. ಯಾಕಂತ ಹೇಳಿದರೆ ಸರ್ಕಾರ ಏನು ಮಾಡಬೇಕಂತ ಹೇಳಿದರೆ ತೆಂಗಿನಕಾಯಿ ಕೃಷಿಗೆ ಉತ್ತೇಜನ ಕೊಡಬೇಕು. ಈಗ ಅವರು ಉತ್ತೇಜನ ಕೊಡಲಿ ಕೊಡದೇ ಇರಲಿ, ನಮಗೆ ನಮ್ಮ ಆರೋಗ್ಯ ನಮಗೆ ಬೇಕಂತಿದ್ರೆ ನಾವು ಏನು ಮಾಡಬೇಕಂತ ಹೇಳಿದರೆ ನಮ್ಮ ಮನೆಯ ಎದುರು ಒಂದು 2-3 ತೆಂಗಿನ ಮರ ಆದರೂ ನೆಡ್ಬೋದು. ಈಗ ನೀವು ಸಿಟಿಯಲ್ಲಿ ಇದ್ದರೂ ಕೂಡ ನಿಮಗೆ ಅಷ್ಟು ಸ್ಥಳ ಇದೆ, ಒಂದು 2 ತೆಂಗಿನ ಮರ ನೆಡುವಷ್ಟು ಜಾಗ ಖಂಡಿತ ಇದೆ. ನೀವು ಹಳ್ಳಿಯಲ್ಲಿದ್ದವರಿಗೆ ನಾನು ಹೇಳುವುದೇ ಇಲ್ಲ. ನೋಡಿ, 2 ತೆಂಗಿನ ಮರ ಇದ್ದರೆ ಒಂದು ಫ್ಯಾಮಿಲಿಗೆ ಇಡೀ ವರ್ಷಕ್ಕೆ ಸಾಕಾಗ್ತದೆ. ಅದು ಶುದ್ಧವಾದ ತೆಂಗಿನಕಾಯಿ, ಕಾಮಧೇನು ಕಲ್ಪವೃಕ್ಷ ಅಂತ ಹೇಳಿದ ಹಾಗೆ ಯಾವ ಕೆಮಿಕಲ್ಸು ಅದರಲ್ಲಿ ಇಲ್ಲ. ಏನು ಮಾಡಬೇಕಂದ್ರೆ ನೀವೇ ಕಾಯಿಯನ್ನು ಮಾಡಿ, ಕಾಯಿಯನ್ನು ಒಣಗಿಸಿ, ಅನಂತರ ಮಿಲ್ಲಿಗೆ ತಗೊಂಡು ಹೋಗಿ ಎಣ್ಣೆಯನ್ನು ಮಾಡಿ ತರಬೇಕು. ಯಾಕಂತ ಹೇಳಿದರೆ ನೀವು ಅಲ್ಲಿ ಕೊಟ್ಟು ಬಂದರೆ ಪುನಃ ಅಲ್ಲಿ ಅಡಲ್ಟ್ರೇಷನ್ ಆಗ್ತದೆ, ಶುದ್ಧ ಎಣ್ಣೆ ನಿಮಗೆ ಸಿಕ್ಕುವುದಿಲ್ಲ. ನೀವು ಹೇಳಿದ್ದು ಶುದ್ಧ ಎಣ್ಣೆ ಸಿಗ್ತದಾ ಇಲ್ವೋ ಅಂತ. ನೋಡಿ, ಅದು ಒಳ್ಳೆ ಪ್ರಶ್ನೆ. ಯಾಕಂದರೆ ಶುದ್ಧ ಎಣ್ಣೆ ಸಿಕ್ಕಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ತೆಂಗಿನ ಎಣ್ಣೆಯ ಹೆಸರಿನಲ್ಲಿ ಅವರು ಚೀಪರ್ ಆಯಿಲನ್ನು ಕೂಡ ಇದಕ್ಕೆ ಬೆಳೆಸ್ತಾರೆ. ಈಗ ಚೀಪರ್ ಆಯಿಲನ್ನು ಇದಕ್ಕೆ ಮಿಕ್ಸ್ ಮಾಡ್ತಾರೆ.
ಮಿಕ್ಸ್ ಮಾಡ್ತಾರೆ.
ನೋಡಿ, ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಸನ್ಫ್ಲವರ್ ಆಯಿಲು ಈಗ ಎಷ್ಟು ಫೇಮಸ್ ಆಯ್ತು ಅಂತ ಹೇಳಿದರೆ, ಇದು ಫಾರಿನರ್ಸಿನ ಕೈವಾಡ. ಇದು ತೆಂಗಿನ ಎಣ್ಣೆಯನ್ನು ಕೇಳುವವರೇ ಇಲ್ಲ, ಅದನ್ನು ಕೆಳಗೆ ಹಾಕಿದರು. ಈ ಸನ್ಫ್ಲವರ್ ಆಯಿಲು ಮಾರ್ಕೆಟಿನಲ್ಲಿ 177 ರೂಪಾಯಿಗೆ ಒಂದು ಪ್ಯಾಕೆಟ್ ಕೆಜಿ ಸಿಗ್ತದೆ ಅಲ್ವಾ? ಒಂದು 177 ರೂಪಾಯಿ. ಈಗ ಎಷ್ಟಂತ ಗೊತ್ತಿಲ್ಲ, ನಾನು ತಗೊಳ್ಳೋದೇ ಇಲ್ಲ, ಗೊತ್ತಿಲ್ಲ ನನಗೆ. 1 ಕೆಜಿ ಸನ್ಫ್ಲವರಿಗೆ 500-600 ರೂಪಾಯಿ ಇದೆ. 3 ಕೆಜಿ ಸನ್ಫ್ಲವರ್ ಬೀಜ ಬೇಕಾಗತ್ತೆ 1 ಕೆಜಿ ಎಣ್ಣೆ ಮಾಡಲಿಕ್ಕೆ. ಹಾಗಾದರೆ ಅದರ ಕಾಸ್ಟ್ ಎಷ್ಟಾಯಿತು?
1,500 ರೂಪಾಯಿ ಆಯಿತು, ಮತ್ತು ಬೇರೆ ಪ್ರೊಸೆಸಿಂಗ್ ಎಲ್ಲ ಇಲ್ವಾ? 177 ರೂಪಾಯಿಗೆ ನಿಮಗೆ ಸನ್ಫ್ಲವರ್ ಆಯಿಲ್ ಸಿಕ್ಕುವುದು ಹೇಗೆ? ಸ್ವಲ್ಪ ನೀವು ಆಲೋಚನೆ ಮಾಡುವುದಿಲ್ಲ ಏಕೆ? ಆದ್ದರಿಂದ ತೆಂಗಿನ ಎಣ್ಣೆಯಲ್ಲಿಯೂ ಕೂಡ ಈಗ ಅಡಲ್ಟ್ರೇಷನ್ ಆಗ್ತಾ ಇದೆ. ಯಾಕಂದರೆ ಕಾಯಿ ಬೆಳೆಯುವುದು ಕಡಿಮೆ, ತೆಂಗಿನ ಎಣ್ಣೆಗೆ ಡಿಮಾಂಡ್ ಬಂದಿದೆ, ಇದೆಲ್ಲ ಮೋಸ ಅಂತ ಗೊತ್ತಾಗಿದೆ ಜನರಿಗೆ. ಬೇರೆ ಎಣ್ಣೆ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಈಗ ಪ್ಯಾರಾಫಿನ್ ಎಣ್ಣೆಯನ್ನು ಹಾಕ್ತಾರೆ, ಪಾಮ್ ಆಯಿಲನ್ನು ಸೇರಿಸ್ತಾರೆ, ಬೇರೆ ಚೀಪರ್ ಆಯಿಲನ್ನು ಹಾಕಿ ಮಾರಿ ಲೀಟ್ರಿಗೆ 400-500 ರೂಪಾಯಿ ತಗೊಳ್ತಾರೆ. ಅದಕ್ಕೆ ಏನು ಮಾಡಬೇಕಂದ್ರೆ ನೀವು ಅದರ ಎಣ್ಣೆಯನ್ನು ಮನೆಗೆ ತರಬೇಕು, ಮನೆಗೆ ತಂದು ಫ್ರಿಜ್ಜಿನಲ್ಲಿ ಇಡಬೇಕು, ಬೆಳಿಗ್ಗೆ ನೋಡಬೇಕು ಅದನ್ನು, ಅದು ಗಟ್ಟಿಯಾಗಿದೆಯಾ? ನಾನು ಹೇಳಿದ್ದೇನೆ ಫಸ್ಟು, ಅದು 25 ಡಿಗ್ರಿಯಲ್ಲಿ ತುಪ್ಪದಂತೆ ಇರ್ತದೆ ಅಲ್ವಾ? ಸೆಂಟಿಗ್ರೇಡ್ ಹೆಚ್ಚಾದರೆ ಅದು ದ್ರವ ರೂಪಕ್ಕೆ ಬರ್ತದೆ. ಅದು ತುಪ್ಪದಂತೆ ಆದರೆ ಅದು ಶುದ್ಧ ಅಡಲ್ಟ್ರೇಟೆಡ್ ಅಲ್ಲ. ಒಂದು ವೇಳೆ ಅದು ಇಟ್ಟ ಹಾಗೆ ಹೇಗೆ ಇಟ್ಟಿದ್ದೀರೋ ಹಾಗೆ ಇದ್ದರೆ ಅದು ಅಡಲ್ಟ್ರೇಟೆಡ್.
ಬಹುಶಃ ಸಾಕಷ್ಟು ಅತ್ಯಮೂಲ್ಯವಾದಂತಹ ವಿಚಾರಗಳನ್ನ ಇಷ್ಟು ಹೊತ್ತು doctor ಜಿ ಎಚ್ ಪ್ರಭಾಕರ ಶೆಟ್ಟಿಯವರು ನಮಗೆಲ್ಲ ನೀಡಿದ್ದಾರೆ. ತಮ್ಮ ಈ ಅತ್ಯಮೂಲ್ಯವಾದ ವಿಚಾರಧಾರೆಗೆ ವಿಶೇಷವಾದಂತಹ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸಿಕೊಳ್ತಾ ಇದ್ವಿ. ಮತ್ತೆ ಭೇಟಿಯಾಗುವ ಇಂತಹದೇ ಇನ್ನೊಂದು ವಿಚಾರಗಳೊಂದಿಗೆ. ನಮಸ್ಕಾರ.
ನಮಸ್ತೆ.